ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಆರ್ ಕೆ ವಿಡಿಯೋ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ ಸ್ವಾಗತ ಕೊಡ್ತಾ ಇದ್ದೀನಿ.
ದೂರ ಬಿಡಿ.
ಇವತ್ತು ನಾವು ಸಿದ್ದಗಂಗಾ ಮಠದ ಹಿಂದಿನ ನಿಗೂಢ ಗುಹೆಯ ಬಗ್ಗೆ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಕೂತ್ಕೇನೆ ಇನ್ನೊಂದು ಸ್ಟೆಪ್ ಹತ್ಕೊಂಡು ಹೋಗಿ.
ಇದು ತುಂಬ ನಿಗೂಢವಾದ ಗುಹೆಯಾಗಿರ್ತದೆ ಸ್ನೇಹಿತರೆ. ಇದು ಸ್ವಲ್ಪ ಸುಮಾರು ಮೆಟ್ಟಿಲುಗಳುಳ್ಳುವ ಈ ಗುಹೆ ನೋಡಲು ಬೆಟ್ಟದ ಕಲ್ಲಿನಲ್ಲಿ ಮತ್ತು ಮಣ್ಣಿನಲ್ಲಿ ನಿರ್ಮಿಸಲಾದಂಥ ಗುಹೆ. ಇದು ಸುತ್ತಲೂ ಬೆಟ್ಟ ಕಾಡುಗಳನ್ನು ಹೊಂದಿರುವಂತಹ ಈ ಗುಹೆಯಲ್ಲಿ ದೇವಸ್ಥಾನವನ್ನು ನಿರ್ಮಿಸಲಾಗಿದೆ. ಈ ದೇವಸ್ಥಾನದ ಹೆಸರು ಒಳಗಡೆ ಶ್ರೀ ಪರಮೇಶ್ವರನನ್ನು ನಿರ್ಮಾಣ ಮಾಡಲಾಗಿದೆ. ಇದು ಎಷ್ಟು ಸುಂದರವಾಗಿದೆ ಅಂದರೆ ದೇವಸ್ಥಾನ ನೋಡಲು ಎರಡು ಕಣ್ಣು ಕೂಡ ಸಾಲದು, ಅಷ್ಟು ಸಮೃದ್ಧಿಯಾಗಿ ಶಾಂತಿಯಾಗಿರುವಂತಹ ದೇವಸ್ಥಾನ ಅಂತ ಹೇಳ್ಬೋದು ಸ್ನೇಹಿತರೆ. ಇಲ್ಲಿ ನೋಡಿರ್ಬೋದು, ಚಿಕ್ಕ ಚಿಕ್ಕ ಮೂರ್ತಿ ವೀರಭದ್ರೇಶ್ವರನನ್ನು ಇಟ್ಟು ಪೂಜೆ ಮಾಡಿದ್ದಾರೆ. ಇದು ಮಣ್ಣಿನಲ್ಲಿ ಮಾಡಿರುವಂತಹ ದೇವಸ್ಥಾನ ಆಗುತ್ತದೆ ಸ್ನೇಹಿತರೆ. ಇದು ತುಂಬ ಪೂರ್ವಕಾಲದ ಹಳೆಯ ದೇವಸ್ಥಾನ ಅಂತ ಹೇಳಿದ್ರೆ ತಪ್ಪಾಗಲಾರದು. ಮತ್ತು ಇದು ತುಂಬ ಹಳೆಯ ಗುಹೆ ಆಗಿರ್ತದೆ ಸ್ನೇಹಿತರೆ. ಇದು ನೀವು ಸಿದ್ಧಗಂಗೆ ಮಠಕ್ಕೆ ಬಂದಾಗ ಖಂಡಿತ ಒಂದ್ಸತಿ ನೋಡೋಕ್ಕೆ ಭಾಳ ಸುಂದರವಾದ ದೇವಸ್ಥಾನ ಇರುತ್ತೆ, ನೋಡ್ಬೋದು ಸ್ನೇಹಿತರೆ. ಮತ್ತು ಈ ದೇವಸ್ಥಾನದಲ್ಲಿ ಪರಮೇಶ್ವರನನ್ನು ಸ್ಥಾಪನೆ ಮಾಡಿದ್ದಾರೆ. ಈ ದೇವಸ್ಥಾನ ಒಳಗಡೆ ಹೋದರೆ ಎಷ್ಟು ಮನಸ್ಸು ಪ್ರಸಿದ್ಧಿ ಆಗುತ್ತೆ ಅಂದರೆ, ಮನಸ್ಸು ಸಂತೋಷ ಆಗುತ್ತೆ ಅಂದರೆ ಅಷ್ಟು ಶಕ್ತಿಶಾಲಿಯಾದಂಥ ಜಾಗ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇಲ್ಲಿ ನೀವು ಒಂದ್ಸತಿನಾರು ಕೂತ್ಕೊಂಡು ಧ್ಯಾನ ಮಾಡಿದ್ರೆ ಅಷ್ಟು ಶಕ್ತಿ ನಮಗೆ ಬರ್ತದೆ ಸ್ನೇಹಿತರೆ. ನೋಡಿ, ನೋಡ್ತಾ ಇರ್ಬೋದು ಈ ದೇವಸ್ಥಾನವನ್ನು ತುಂಬ ಸುಂದರವಾದ, ನೀವು ಬರ್ಬೋದು. ದೇವಸ್ಥಾನ ಸಿದ್ಧಗಂಗಾ ಮಠದ ಹಿಂದೆ ಇದೆ ಈ ಗುಹೆ. ಈ ಗುಹೆಗೆ ನಾವು ಬಂದಾಗ ದೇವಸ್ಥಾನ ಕ್ಲೋಸ್ ಮಾಡಿದರು, ದಯವಿಟ್ಟು ಮನ್ನಿಸ್ಬೇಕು. ಮತ್ತೆ ವಿಡಿಯೋ ಮಾಡಿದಾಗ ನಾವು ಶಿವನ ಲಿಂಗವನ್ನು ನಿಮ್ಗೆ ತೋರ್ಸೋಕ್ಕೆ ಇಷ್ಟಪಡ್ತೀವಿ. ನೋಡಿ, ಅಲ್ಲಿ ಕಾಣ್ತಾ ಇದ್ರಲ್ಲ, ಕಾಣ್ತಿದೆ ನೋಡಿ ಚಿಕ್ಕದಾಗಿ. ಇಲ್ಲಿ ಆ ಕಾಲದಲ್ಲಿ ಧ್ಯಾನ ಮಾಡ್ತಿದ್ದರು ಋಷಿಮುನಿಗಳು ಈ ಜಾಗದಲ್ಲಿ. ಬನ್ನಿ ಸ್ನೇಹಿತರೆ, ನಿಮ್ಗೆ ಯಾವಾಗಾರ ಅನುಕೂಲ ಆದಾಗ ಬಂದು ನೋಡ್ಕೊಂಡೋಗಿ. ಭಾಳ ಸುಂದರವಾದ, ನೀವು ಒಳಗಡೆ ಹೋಗಿ ಕೂತ್ಕೊಂಡ್ರೆ ನಿಶಬ್ದವಾದ ಸೌಂಡು, ಡಿಸ್ಟರ್ಬೆನ್ಸ್ ಇರಲ್ಲ. ಸುತ್ತಲೂ ನೋಡ್ತಾ ಇರ್ಬೋದು ನೀವು, ಸುತ್ತಲೂ ಕಾಡಿದೆ, ಬೆಟ್ಟ, ಅಷ್ಟು ಪರಿಶುದ್ಧವಾಗಿದೆ ಸ್ನೇಹಿತರೆ. ನೀವು ಬನ್ನಿ ಒಂದ್ಸತಿ ನೋಡಿ. ಆ ಕಾಲದಲ್ಲಿ ಮಾಡಿರೋಂಥ ಬಾವಿ, ಹಳೇ ಮರಗಳು, ತುಂಬ ಸಾವಿರಾರು ವರ್ಷಗಳಾಗಿರೋಂಥ ಮರಗಳು ಸ್ನೇಹಿತರೆ. ನೋಡಿ, ನೋಡ್ತಾ ಇರ್ಬೋದು ನೀವು, ಆ ಕಾಲದಲ್ಲಿ ಮಾಡಿರೋ.